ನಾನು ಶ್ ವಿದ್ಯಾರ್ಥಿ. ನಾನು ಶಿಕ್ಷಣ ಪಡೆಯುವುದಕ್ಕೆ ಶಿಕ್ಷಕರ ಮೇಲೆ ಅವಲಂಬಿತವಾಗಿದ್ದೇನೆ.
ನಾನು ಶಿಕ್ಷಕ. ನಾನು ಇಂಜಿನಿಯರ್ ಮೇಲೆ ಅವಲಂಬನೆ ಅವಲಂಬನೆಯಾಗಿದ್ದೇನೆ, ಏಕೆಂದರೆ ಅವರು ನಮಗೆ ಮನೆ ಕಟ್ಟಿಸಿಕೊಳ್ಳುತ್ತಾರೆ.
ನಾನು ವೈದ್ಯ. ನಾನು ಇಂಜಿನಿಯರ್. ನಾನು ವೈದ್ಯನ ಮೇಲೆ ಅವಲಂಬನೆ ಮಾಡುತ್ತೇನೆ, ಯಾಕೆಂದರೆ ನನಗೆ ಆರಾಮಿಲ್ಲದಾಗ ಮತ್ತು ನೋವು ಗಾಯ ಉಂಟಾಗುತ್ತ ಉಂಟಾ ಉಂಟಾಗುವುದಕ್ಕಾಗಿ ಅದಕ್ಕೆ ವೈದ್ಯನ ಮೇಲೆ ಅವಲಂಬನೆ ಆಗಿದ್ದೇನೆ.
ನಾನು ವೈದ್ಯ ನಾನು ವೈದ್ಯ ನಾನು ಚಾಲಕನ ಮೇಲೆ ಅವಲಂಬಿ ಅವಲಂಬನೆಯಾಗಿದ್ದೇನೆ, ಏಕೆಂದರೆ ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವಾಗ ನಮಗೆ ಅವಶ್ಯಕತೆ ಇದೆ.
ನಾನು ಚಾಲಕ. ನಾನು ದರ್ಜಿಯ ಮೇಲೆ ಅವಲಂಬನೆ ಆಗಿದ್ದೇನೆ, ಏಕೆಂದರೆ ಅವರು ನಮಗೆ ಬಟ್ಟೆಯನ್ನು ಹೊಲಿದು ಕೊಡುತ್ತಾರೆ. ಅದಕ್ಕೆ ನಾನು ದರ್ಜಿಯ ಮೇಲೆ ಅವಲಂಬನೆ ಆಗಿದ್ದೇನೆ. ನಾನು ದರ್ಜಿ. ನಾನು ವ್ಯಾಪಾರಿ ಮೇಲೆ ಅವಲಂಬಿತವಾಗಿದ್ದೇನೆ, ಏಕೆಂದರೆ ನನಗೆ ತರ ತರಕಾರಿಗಳನ್ನು ತಗೋಬಹುದು.
ನಾನು ವ್ಯಾಪಾರಿ. ನಾನು ರೈತನ ಮೇಲೆ ಅವಲಂಬಿತವಾಗಿದ್ದೇನೆ, ಏಕೆಂದರೆ ಅವರು ನಮಗೆ ತರಕಾ ಬೆಳೆ ಬೆಳೆದು ತರಕಾರಿಯನ್ನು ಕೊಡುತ್ತಾರೆ.
ನಾನು ರೈ ನಾನು ರೈ ರೈತ. ನಾನು ಪೊಲೀಸ್ ಮ್ಯಾಗೆ ಅವಲಂಬನೆ ಆಗಿದ್ದೇನೆ, ಯಾಕೆಂದರೆ ಅವರು ನಮ್ಮ ನಮ್ಮ ನಾವು ಇದರ ರಕ್ಷಣೆ ಮಾಡಿ ಮಾಡಿ ಮಾಡು ಮಾಡುತ್ತಾರೆ.
ಹಿಡ್ಕೊಂಡಿಲ್ಲ.
ನಾನು ಪೊಲೀಸ್. ಸೈನಿಕನ ಮೇಲೆ ಅವಲಂಬವಾಗಿ ಅವಲಂಬಿತ ಆಗಿದ್ದೇನೆ, ಯಾಕಂದರೆ ಅವರು ದೇಶವನ್ನು ಕಾಪಾಡುತ್ತಾರೆ ಮತ್ತು ನಮ್ಮನ್ನು ಕಾಪಾಡುತ್ತಾರೆ. ನಾನು ಸೈನಿಕ. ನಾನು ಇಂಜಿನಿಯರ್ ಮೇಲೆ ಅವಲಂಬನೆಯಾಗಿದ್ದೇನೆ, ಏಕೆಂದರೆ ಅವರು ನಮಗೆ ಚೆನ್ನಾಗಿ ಮನೆ ಮನೆ ಕಟ್ಟಿಕೊಡುತ್ತಾರೆ. ಅದಕ್ಕಾಗಿ ನಾನು ಅವರ ಮೇಲೆ ಅವಲಂಬನೆಯಾಗಿದ್ದೇನೆ.
ನಾನು ಇಂಜಿನಿಯರ್. ನಾನು ಶಿಕ್ಷಕನ ಶಿಕ್ಷಕನ ಮೇಲೆ ಅವಲಂಬನೆಯಾಗಿದ್ದೇನೆ. ಯಾಕೆಂದರೆ ನನಗೆ ನಾನು ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುವುದಕ್ಕಾಗಿ ಅದಕ್ಕೆ ಶಿಕ್ಷಣ ಮೇಲೆ ಅವಲಂಬನೆ ಆಗಿದ್ದೇನೆ.
ನಾನು ಶಿಕ್ಷಕ. ನಾನು ವೈದ್ಯನ ಮೇಲೆ ಅವಲಂಬನೆ ಅವಲಂಬನೆಯಾಗಿದ್ದೇನೆ. ಏಕೆಂದರೆ ಅವರು ನಮಗೆ ಆರಾಮ ಆರಾಮ ಇಲ್ಲದಾಗ ಅವರು ನಮ ನಮಗೆ ಚಿಕಿತ್ಸೆ ಚಿಕಿತ್ಸೆಯನ್ನು ಕೊಡುತ್ತಾರೆ. ಅದಕ್ಕೆ ನಾನು ಅವರ ಮೇಲೆ ಅವಲಂಬನೆ ಆಗಿದ್ದೇನೆ.
ನಾನು ಶಿ ನಾನು ವೈದ್ಯ. ನಾನು ಸೈನಿಕನ ಮೇಲೆ ಅವಲಂಬನೆ ಅವಲಂಬನೆಯಾಗಿದ್ದೇನೆ. ಏಕೆಂದರೆ ಅವರು ನಮ್ಮ ದೇಶವನ್ನು ಕಾಯುತ್ತಾರೆ. ಅದಕ್ಕೆ ಅವರ ಮೇಲೆ ಅವಲಂಬನೆಯಾಗಿದ್ದೇನೆ.
ಈ ರೀತಿ ಪ್ರತಿಯೊಂದು
ಪರಸ್ಪರ
ಪ್ರತಿಯೊಂದು ವೃತ್ತಿಯು ಅವಲಂಬನೆಯಾಗಿದೆ.
ಪರಸ್ಪರ ಅವಲಂಬನೆಯಾಗಿದೆ.